ಆಸ್ಪತ್ರೆಯ ಬೆಂಚಿಗೊರಗಿ ಕುಳಿತಿದ್ದಳು ಅಹಲ್ಯ. ಅತ್ತಿಂದಿತ್ತ ಕಾಲಿಗೆ ಕೆಂಡ ಕಟ್ಟಿಕೊಂಡವನಂತೆ ತಿರುಗುತ್ತಿದ್ದ ಪತಿ ಶಿಶಿರ್ನನ್ನ ಕಂಡೊಡನೆ ಅವನಾಡಿದ ಮಾತುಗಳು ನೆನಪಿಗೆ ಬಂದು ದುಃಖ ಉಮ್ಮಳಿಸುತ್ತಿತ್ತು. ಒಂದೆಡೆ ಸಾವು ಬದುಕಿನ ನಡುವೆ ಹೋರಾಡುತ್ತಿರುವ ಮುದ್ದಿನ ಮಗಳು ಶರಣ್ಯಾಳ ಚಿಂತೆಯಾದರೆ, ಇನ್ನೊಂದೆಡೆ ಈಗಷ್ಟೇ ತನ್ನ ಅಸ್ತಿತ್ವವನ್ನ ತಾನೇ ಪ್ರಶ್ನಿಸಿಕೊಳ್ಳುವಂತೆ ಶಿಶಿರ್ನಿಂದ ಮಾತುಗಳು ಅವಳನ್ನ ಗೊಂದಲಕ್ಕೆ ದೂಡಿತ್ತು. ಕಣ್ಣಿನಿಂದ ಧಾರಾಕಾರವಾಗಿ ಹರಿದ ನೀರು ಮಡಿಲಲ್ಲಿ ಬೀಳುವಾಗ ಅಹಲ್ಯ ಗತ ನೆನಪುಗಳಿಗೆ ಜಾರಿದ್ದಳು. ಅಹಲ್ಯಾಳದು ಸುಖಿ ಪರಿವಾರ. ಗಂಡ ಶಿಶಿರ ಹಾಗೂ ಮಗಳು ಶರಣ್ಯಳೇ ಅವಳ ಪ್ರಪಂಚವಾಗಿದ್ರು. ಶಿಶಿರ ಸರ್ಕಾರಿ ಉನ್ನತ ಉದ್ಯಮಿ, ಕೈತುಂಬಾ ಬರುತ್ತಿದ್ದ ಸಂಬಳ, ಹಾಗೆ ಬೇಕಾದಷ್ಟು ಲಂಚವು ಸಲೀಸಾಗಿ ಸಿಗುವಂತಹ ಹುದ್ದೆಯಲ್ಲಿದ್ದರೂ ಆತ ದಕ್ಷ ಅಧಿಕಾರಿಯಾಗಿಯೇ ಉಳಿದಿದ್ದ. ಆದ್ದರಿಂದ ದೊಡ್ಡ ದೊಡ್ಡ ಅಧಿಕಾರಿಗಳ ಪ್ರೀತಿ ಹಾಗೂ ವಿಶ್ವಾಸಕ್ಕೆ ಬದ್ಧನಾಗಿದ್ದ. ಜೊತೆಗೆ ಅವನಿಗೆ ಯಾವುದು ದುಶ್ಚಟಗಳೇ ಇಲ್ಲದ ಕಾರಣ ಅವರದು ನೆಮ್ಮದಿಯ ಬದುಕಾಗಿತ್ತು. ಪತ್ನಿ ಹಾಗೂ ಮಗಳನ್ನ ಅಪಾರವಾಗಿ ಪ್ರೀತಿಸ್ತಿದ್ದ ಶಿಶಿರ ಇನ್ನಿತರ ಗಂಡಸರಂತೆಯೇ ತನ್ನ ಕುಟುಂಬಕ್ಕಾಗಿ ಏನ್ ಬೇಕಾದರೂ ಮಾಡಲು ಸಿದ್ಧವಿದ್ದವನು ತನ್ನೊಳಗೆ ಯಾರಿಗೂ ತಿಳಿದಿರದ ರಹಸ್ಯವೊಂದನ್ನ ವರ್ಷಗಳಿಂದ ಕಾಪಾಡ್ಕೊಂಡು ಬಂದಿದ್ದ. ಮಂಗಳೂರಿನ ಪ್ರತಿಷ್ಠಿತ ಕಾಲೋನಿಯೊಂದರ ವ್ಯವಸ್ಥಿತ ಮನೆಯೊಂದರಲ್ಲಿ ಮೂರು ವರ್ಷಗಳಿಂದ ವಾಸವಾಗಿದ್ದವರು. ಅದಕ್ಕೂ ಮುನ್ನ ಶಿಶಿರನ ಕೆಲಸದ ಕಾರಣ ಟ್ರಾನ್ಸ್ಫರ್ ಆಗುತ್ತಾ ಹಲವು ಊರುಗಳನ್ನ ಸುತ್ತಿದ್ರು. ಅಹಲ್ಯಾಳಿಗೆ ನೆನಪಿರುವಂತೆ ಕಳೆದ ಹತ್ತು ವರ್ಷಗಳಿಂದ ಅವಳು ಶಿಶಿರ ಹಾಗೂ ಶರಣ್ಯಾಳನ್ನೇ ತನ್ನ ಜಗತ್ತೆಂದು ಭಾವಿಸಿ ಅವರ ಆರೈಕೆಯಲ್ಲಿ ತೊಡಗಿದ್ದಳು. ಅದಕ್ಕೂ ಹಿಂದಿನ ತನ್ನ ಜೀವನ ಅವಳಿಗಂತೂ ನೆನಪೇ ಇರಲಿಲ್ಲ. ಒಂದು ಅಪಘಾತದಲ್ಲಿ ತನ್ನ ನೆನಪಿನ ಶಕ್ತಿಯನ್ನ ಕಳೆದುಕೊಂಡಿದ್ದ ಅಹಲ್ಯ ಶಿಶಿರ ಹೇಳಿದ ಮಾತುಗಳನ್ನೇ ನಂಬಿ ಹತ್ತು ವರ್ಷಗಳನ್ನ ಕಳೆದ್ಬಿಟ್ಟಿದ್ದಳು. ಶರಣ್ಯಾಳಿಗೀಗ ಹದಿನಾಲ್ಕು ವರ್ಷ ವಯಸ್ಸು. ಅಂದರೆ ಅವಳು ನಾಲ್ಕು ವರ್ಷದವಳಾಗಿನಿಂದ ತಾನು ಹೆತ್ತ ಮಗಳೆಂದು ಭಾವಿಸಿ ಅವಳನ್ನ ಎತ್ತಾಡಿಸಿ ಅವಳ ಆಟ ಪಾಠಗಳತ್ತ ಗಮನವಿತ್ತು ಕಣ್ಣ ರೆಪ್ಪೆಯಂತೆ ಮಗಳನ್ನ ಜೋಪಾನ ಮಾಡಿದ್ದಳು ಅಹಲ್ಯ. ಶಿಶಿರನ ಪ್ರೀತಿ ಹಾಗೂ ಶರಣ್ಯಾಳ ಮಮತೆಯಲ್ಲಿ ತನ್ನ ಗತ ಬದುಕಿನಲ್ಲಿ ಏನಾಗಿತ್ತು ಎಂಬುದನ್ನು ಅರಿಯುವ ಪ್ರಯತ್ನವನ್ನೇ ಅವಳು ಎಂದಿಗೂ ಮಾಡಿರಲಿಲ್ಲ. ಅಪಘಾತದಿಂದ ಚೇತರಿಸಿಕೊಂಡವಳಿಗೆ ಪ್ರಜ್ಞೆ ಬಂದಾಗ ತನ್ನ ಹೆಸರು ಕೂಡ ನೆನಪಿನಲ್ಲಿರಲಿಲ್ಲ. ಎದುರಿಗಿದ್ದ ಶಿಶಿರ ಹಾಗೂ ಅವನ ತೋಳಲ್ಲಿ ಆಡುತ್ತಿದ್ದ ಶರಣ್ಯಳನ್ನ ತನ್ನ ಕುಟುಂಬವೆಂದು ಡಾಕ್ಟರ್ ಹೇಳಿದಾಗ ತನ್ನ ಹೆಸರು ಅಹಲ್ಯ, ತಾನೊಬ್ಬನ ಪತ್ನಿ ಹಾಗೂ ಒಂದು ಮಗುವಿನ ತಾಯಿ ಎಂಬ ವಿಷಯವನ್ನ ನಿಧಾನವಾಗಿ ಸ್ವೀಕರಿಸಿದ್ದಳು. ಅಮ್ಮ ಎಂದು ಶರಣ್ಯ ಅವಳ ಕೊರಳನ್ನ ತಬ್ಬಿದಾಗ ಆ ಸ್ಪರ್ಶದಲ್ಲಿ ಮಧುರತೆಯನ್ನ ಆಸ್ವಾದಿಸಿದವಳು ಶಿಶಿರ ಹಾಗೂ ಆ ಮುದ್ದು ಮಗುವನ್ನ ತನ್ನ ಸರ್ವಸ್ವವೆಂದು ಬಗೆದು ಅವರೊಂದಿಗೆ ಹೊರಟುಬಿಟ್ಟಿದ್ದಳು. ಅಂದಿನಿಂದ ಇಲ್ಲಿಯವರೆಗೆ ಪತ್ನಿ ಹಾಗೂ ತಾಯಿಯಾಗಿ ತನ್ನ ಕರ್ತವ್ಯವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದವಳು ಇಂದು ಶಿಶಿರ ನುಡಿದ ಮಾತಿನಿಂದ ದ್ವಂದ್ವಕ್ಕೆ ಸಿಲುಕಿದ್ದಳು. ಅದು ಬೇಸಿಗೆಯ ರಜೆಯ ದಿನಗಳು. ಮಕ್ಕಳಿಗಂತೂ ಎಲ್ಲಿಲ್ಲದ ಉತ್ಸಾಹ ಮೂಡುವ ಸಮಯವದು. ಸುಡು ಬಿಸಿಲಿನಲ್ಲೂ ಅತಿ ಉತ್ಸಾಹದಿಂದ ಆಟವಾಡಲು ಹೋಗ್ತಾ ಇದ್ರು. ರಜೆ ಇದ್ದಿದ್ರಿಂದ ಇಡೀ ದಿನ ಕಾಲೋನಿಯ ಮಕ್ಕಳೊಂದಿಗೆ ಆಡುವುದೇ ಕೆಲಸವಾಗಿತ್ತು ಶರಣ್ಯಾಳಿಗೆ.
ತನಗೆ ಒಡ ಹುಟ್ಟಿದವರೆಂದು ಯಾರೂ ಇಲ್ಲದ ಕಾರಣ ಆ ಮಕ್ಕಳೊಂದಿಗೆ ಬಹಳ ಅನ್ಯೋನ್ಯತೆಯಿಂದ ಇದ್ದವಳು ಎಷ್ಟೋ ಬಾರಿ ತನಗೂ ತನ್ನೊಂದಿಗೆ ಆಟವಾಡಲು ತಮ್ಮ ಬೇಕು ಎಂದು ಹಠ ಹಿಡಿದು ಕುಳಿತುಬಿಡ್ತಾ ಇದ್ದಳು ಶರಣ್ಯ. ಆಗೆಲ್ಲ ಅಹಲ್ಯ ಶಿಶಿರನ ಬಳಿ ಒಂದೇ ಮಗು ಇದ್ರೆ ಏನ್ ಚಂದ, ಶರಣ್ಯಾಳಿಗೂ ತನ್ನೊಂದಿಗೆ ಆಡಲು ಒಬ್ಬ ತಮ್ಮ ಇದ್ರೆ ಒಳ್ಳೇದಲ್ವೇ ಎಂದಿದ್ದೂ ಉಂಟು. ಆಗೆಲ್ಲ ಶಿಶಿರನೇ ಮಾತು ಬದಲಿಸ್ಬಿಡ್ತಿದ್ದ. ನಮಗೆ ಶರಣ್ಯ ಒಬ್ಳೇ ಸಾಕು ಅಹಲ್ಯ, ಅವಳನ್ನೇ ಬಹಳ ಪ್ರೀತಿಸೋಣ, ಅವಳ ಭವಿಷ್ಯವನ್ನೇ ಸುಂದರವಾಗಿ ರೂಪಿಸೋಣ ಅವನಿಂದಾಗ ಅಹಲ್ಯಾಳಿಗೂ ಸರಿ ಅನ್ಸಿತ್ತು. ಊಟ ತಿಂಡಿ ಹಾಗೂ ಮಲಗಲು ಮಾತ್ರ ಮನೆಗೆ ಬರ್ತಿದ್ದ ಮಕ್ಕಳೆಲ್ಲ ಸೇರಿ ಅಲ್ಲಿನ ಪುಟ್ಟದಾದ ಬಯಲಿನಲ್ಲಿ ಕ್ರಿಕೆಟ್, ಲಗೋರಿ, ಕಣ್ಣ ಮುಚ್ಚಾಲೆ ಮುಂತಾದ ಆಟಗಳನ್ನು ಆಡಲು ಹೋಗ್ತಿದ್ರು. ಭಾನುವಾರದ ಆ ದಿನ ಶಿಶಿರನು ಮನೆಯಲ್ಲೇ ಇದ್ದ. ತನ್ನ ಗೆಳೆಯರೊಂದಿಗೆ ಆಟವಾಡಲು ಹೋಗಿದ್ದಳು ಶರಣ್ಯ. ಮಧ್ಯಾಹ್ನದ ವೇಳೆಗೆ ಪಕ್ಕದ ಮನೆಯ ಹುಡುಗ ರಾಹುಲ್ ಏದುಸಿರು ಬಿಡುತ್ತಾ ಓಡಿ ಬಂದು ಶರಣ್ಯಳ ತಲೆ ಕಲ್ಲಿಗೆ ಬಡಿದು ಪ್ರಜ್ಞೆ ತಪ್ಪಿರುವ ಸುದ್ದಿ ತಿಳಿಸಿದಾಗ ಒಂದೇ ಉಸಿರಿಗೆ ಅತ್ತ ಓಡಿದ್ರು ಅಹಲ್ಯ ಹಾಗೂ ಶಿಶಿರ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಮಗಳನ್ನ ಕಂಡು ಆಘಾತವಾಗಿತ್ತು ಇಬ್ಬರಿಗೂ. ತಕ್ಷಣವೇ ಅವಳನ್ನೆತ್ತಿಕೊಂಡು ಆಸ್ಪತ್ರೆಗೆ ದೌಡಾಯಿಸಿದ್ದರು. ಬಹಳವೇ ರಕ್ತ ಹರಿದಿದ್ದರಿಂದ ಶರಣ್ಯಳ ಸ್ಥಿತಿ ಗಂಭೀರವಾಗಿತ್ತು. ಮುದ್ದಿನ ಮಗಳನ್ನ ಆ ಸ್ಥಿತಿಯಲ್ಲಿ ಕಂಡು ಅಹಲ್ಯಳ ಕೈಕಾಲೇ ಆಡದಾಗಿತ್ತು. ಮಗುವಿನ ರಕ್ತದ ಗುಂಪು ಓ, ನಿಮ್ಮಿಬ್ಬರಲ್ಲಿ ಯಾರು ಅವಳಿಗೆ ರಕ್ತ ಕೊಡ್ತೀರಾ? ಡಾಕ್ಟರ್ ಪ್ರಶ್ನಿಸಿದ್ದರು. ನನ್ನದು ಬಿ ಪ್ಲಸ್, ನಾನು ಅವಳಿಗೆ ರಕ್ತ ಕೊಡೋದಕ್ಕೆ ಸಾಧ್ಯವಿಲ್ಲ ಶಿಶಿರನ್ ಎಂದಿದ್ದ. ನಾನು ರಕ್ತ ಕೊಡ್ತೀನಿ, ನನ್ನ ಮಗಳಿಗೋಸ್ಕರ ಎಷ್ಟು ರಕ್ತ ಬೇಕಾದರೂ ಕೊಡ್ತೀನಿ, ಬೇಕಾದರೆ ನನ್ನ ಪ್ರಾಣ ತಗೊಂಡ್ಬಿಡಿ, ಆದರೆ ದಯವಿಟ್ಟು ಡಾಕ್ಟರ್ ನನ್ನ ಮಗಳನ್ನ ಕಾಪಾಡಿ, ನನ್ನ ಮಗಳನ್ನ ಕಾಪಾಡಿ ಪ್ಲೀಸ್ ಅಳುತ್ತಲೇ ಬೇಡಿಕೊಂಡಿದ್ದಳು ಅಹಲ್ಯ. ಅಹಲ್ಯಳ ರಕ್ತವನ್ನ ಪರಿಶೀಲಿಸಿದ ಡಾಕ್ಟರ್ ಅವಳ ರಕ್ತದ ಗುಂಪು ಓ ಪ್ಲಸ್ ಎಂದು ತಿಳಿಸಿದ್ರು. ಅದು ಹೇಗೆ ಸಾಧ್ಯ ಡಾಕ್ಟರ್, ನಮ್ಮಿಬ್ಬರಲ್ಲಿ ಯಾರ್ದಾದ್ರೂ ರಕ್ತ ಅವಳಿಗೆ ಮ್ಯಾಚ್ ಆಗ್ಲೇಬೇಕಲ್ಲ, ಇವರದು ಬಿ ಪ್ಲಸ್ ಅಂದಮೇಲೆ ನನ್ನ ರಕ್ತ ಶರಣ್ಯಾಳೊಂದಿಗೆ ಮ್ಯಾಚ್ ಆಗ್ಲೇಬೇಕು, ನಾನು ಅವಳಿಗೆ ಜನ್ಮವಿತ್ತ ತಾಯಿ, ಅದೇಗೆ ನಮ್ಮ ರಕ್ತ ಮ್ಯಾಚ್ ಆಗಲ್ಲ ಅಂತೀರಾ ನೀವು? ಅಹಲ್ಯ ಅಳುತ್ತಲೇ ಕೇಳಿದ್ದಳು. ನೋಡಿ, ಇದು ವಾದ ಮಾಡುವ ಸಮಯವಲ್ಲ, ಮಗುವಿನ ಸ್ಥಿತಿ ತುಂಬಾ ಗಂಭೀರವಾಗಿದೆ, ಆದಷ್ಟು ಬೇಗ ರಕ್ತದ ವ್ಯವಸ್ಥೆ ಮಾಡಲೇಬೇಕು ಎಂದು ಡಾಕ್ಟರ್ ಹೇಳಿದ್ರು. ಡಾಕ್ಟರ್, ನಿಮ್ಮಿಂದ ಏನೋ ತಪ್ಪಾಗಿರ್ಬೇಕು, ದಯವಿಟ್ಟು ನನ್ನ ರಕ್ತವನ್ನ ಮತ್ತೊಮ್ಮೆ ಪರೀಕ್ಷಿಸಿ, ಅವಳು ನನ್ನ ರಕ್ತ ಹಂಚಿಕೊಂಡು ಹುಟ್ಟಿದ್ದ ನನ್ನ ಮಗಳು. ಅಹಲ್ಯ ಹಠಕ್ಕೆ ಬಿದ್ದಾಗ ಶಿಶಿರನ ಸಹನೆಯ ಕಟ್ಟೆ ಒಡೆದಿತ್ತು. ಅಹಲ್ಯ ಶರಣ್ಯಳನ್ನ ತಾನು ಎತ್ತ ಮಗಳೆಂದೇ ಭಾವಿಸಿ ಇಷ್ಟು ವರ್ಷಗಳು ಅವಳನ್ನ ಬಹಳವೇ ಅಕ್ಕರೆಯಿಂದ ಪೋಷಿಸಿದ್ದಳು. ಆದರೆ ಸತ್ಯ ಏನೆಂಬುದು ಅವನಿಗಂತೂ ಚೆನ್ನಾಗಿಯೇ ತಿಳಿದಿತ್ತು. ಶರಣ್ಯಾಳ ರಕ್ತ ಸಿಕ್ತ ಮುಖ ಕಂಡು ಎಲ್ಲಿ ಅವಳನ್ನ ಕಳೆದುಕೊಂಡು ಬಿಡುವೆನೋ ಎಂಬ ಆತಂಕದಲ್ಲಿ ಅಹಲ್ಯಾಳ ತೋಳು ಹಿಡಿದು ಅವಳನ್ನ ಪಕ್ಕಕ್ಕೆಳೆದು, ನಿನ್ನೊಂದಿಗೆ ಶರಣ್ಯಾಳ ರಕ್ತ ಮ್ಯಾಚ್ ಆಗ್ಲಾರ್ದು, ಯಾಕಂದ್ರೆ ನೀನು ಅವಳಿಗೆ ಜನ್ಮವಿತ್ತ ತಾಯಿಯಲ್ಲ, ಅವಳು ನಿನ್ನ ರಕ್ತ ಹಂಚಿಕೊಂಡು ಹುಟ್ಟಿದವಳಲ್ಲ, ಅಷ್ಟಕ್ಕೂ ನೀನು ಅಹಲ್ಯಾಳೇ ಅಲ್ಲ, ನಿನಗೂ ಅವಳಿಗೂ ಯಾವುದೇ ರಕ್ತ ಸಂಬಂಧವಿಲ್ಲ. ಡಾಕ್ಟರ್, ದಯವಿಟ್ಟು ನನ್ನ ಮಗಳ ಚಿಕಿತ್ಸೆ ಪ್ರಾರಂಭಿಸಿ. ರಕ್ತದ ವ್ಯವಸ್ಥೆಯನ್ನ ನೀವೇ ಮಾಡಿಸಿ. ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ನನ್ನ ಮಗಳನ್ನ ಉಳಿಸಿ ಎಂದಿದ್ದ. ಡಾಕ್ಟರ್ ಅವನಿಗೆ ಧೈರ್ಯ ತುಂಬಿ ಶರಣ್ಯಾಳ ಚಿಕಿತ್ಸೆಗೆ ಹೊರಟಿದ್ರು. ಕಾಲ ಕೆಳಗಿನ ನೆಲ ಕುಸಿದಂತಾಗಿತ್ತು ಅಹಲ್ಯಾಳ ಸ್ಥಿತಿ. ಯಾರನ್ನ ತನ್ನ ಪರಿವಾರ, ತನ್ನ ಗಂಡ ಎಂದುಕೊಂಡು ಬದುಕ್ತಾ ಇದ್ದಳು, ಅವ್ರಿಗೂ ತನಗೂ ಯಾವುದೇ ಸಂಬಂಧವಿಲ್ಲ. ಯಾವ ಮಗುವನ್ನ ತಾನು ಹೆತ್ತ ಮಗಳೆಂದು ಮುದ್ದಿನಿಂದ ಸಾಕಿದ್ದಳು, ಅವಳು ತನ್ನ ರಕ್ತವಲ್ಲ, ತಾನವಳಿಗೆ ಜನ್ಮವನ್ನೇ ಇತ್ತಿಲ್ಲ. ಕೊನೆಗೆ ತಾನು ಯಾವ ಅಹಲ್ಯಳೆಂಬ ಹೆಸರಿನಿಂದ ಬದುಕುತ್ತಿದ್ದಳೋ ಆಕೆ ತಾನು ಅಲ್ವೇ ಅಲ್ಲ. ಹಾಗಾದರೆ ತಾನು ಯಾರು? ತನ್ನ ನಿಜವಾದ ಅಸ್ತಿತ್ವವೇನು? ತನ್ನ ಹೆಸರಾದರೂ ಏನು? ಯಾವುದೇ ಸಂಬಂಧವಿರದ ಈತನೊಂದಿಗೆ ತಾನು ಹತ್ತು ವರ್ಷಗಳಿಂದ ಸಂಸಾರ ಮಾಡುತ್ತಾ ಬಂದಿರುವನಲ್ಲ ಎಂಬ ಯೋಚನೆ ಬರುತ್ತಿದ್ದಂತೆ ಅಹಲ್ಯ ಕುಸಿದು ಬಿಟ್ಟಿದ್ದಳು. ಶರಣ್ಯಾಳ ತಾಯಿಯಾಗಿ ತಾನಿರುವುದನ್ನ ಒಂದು ಪಕ್ಷ ಸಮಾಜ ಒಪ್ಪೋದು, ಯಾಕೆಂದ್ರೆ ತಾಯಿ ಮಗುವಿನ ಬಾಂಧವ್ಯ ಬೆಸೆಯುವುದು ಹೃದಯದಿಂದ. ಒಂದು ಪಕ್ಷ ರಕ್ತ ಸಂಬಂಧವಿರದಿದ್ದರೂ ಅವರ ಸಂಬಂಧ ಒಪ್ಪಬಹುದಾದಂಥದ್ದು. ಆದರೆ ಯಾವುದೇ ಸಂಬಂಧವಿರದೆ, ಮದುವೆ ಎಂಬ ಬಂಧನವಿರದೆ ತಾನಿಷ್ಟು ವರ್ಷ ಒಬ್ಬ ಆಗಂತಕನೊಡನೆ ಒಂದೇ ಸೂರಿನಡಿ ಬದುಕುತ್ತಿರುವೆ ಎಂದು ತಿಳಿದ್ರೆ ಈ ಸಮಾಜ ತನ್ನನ್ನು ಯಾವ ದೃಷ್ಟಿಯಲ್ಲಿ ನೋಡಬಹುದು ಎಂಬ ಯೋಚನೆ ಬರುತ್ತಲೇ ಅವಳ ಮೈ ಬೆವೆತಿತ್ತು. ಶಿಶಿರ ತನ್ನಿಂದ ಇಷ್ಟು ದೊಡ್ಡ ಸತ್ಯವನ್ನು ಯಾಕೆ ಮುಚ್ಚಿಟ್ಟ? ತನ್ನ ನಿಜವಾದ ಅಸ್ತಿತ್ವವಾದರೂ ಏನು? ತನಗೂ ಆತನಿಗೂ ಏನೂ ಸಂಬಂಧವಿಲ್ಲ ಎಂದ ಮೇಲೆ ತಾನೇಕೆ ಇಷ್ಟು ವರ್ಷಗಳಿಂದ ಅವನೊಂದಿಗೆ ಅವನ ಮನೆಯಲ್ಲಿದ್ದೇನೆ? ತಾನು ಅಹಲ್ಯ ಅಂದ ಮೇಲೆ ತನ್ನ ನಿಜವಾದ ಹೆಸರೇನು? ತನ್ನ ಪರಿವಾರ ಎಲ್ಲಿರುವುದು? ತನಗೆ ಪರಿವಾರವಿರುವುದು ಅಥವಾ ತಾನು ಅನಾಥಳೆ? ಶಿಶಿರನಿಗೆ ತಾನೆಲ್ಲಿ ಸಿಕ್ಕಿದೆ? ಆತನೇಕೆ ತನಗೆ ಅಹಲ್ಯಳೆಂಬ ಹೆಸರು ನೀಡಿದ? ಈ ಅಹಲ್ಯ ಎನ್ನುವವರು ಈಗ ಎಲ್ಲಿರ್ಬೋದು? ಆಕೆ ಶಿಶಿರನ ಪತ್ನಿ ಮತ್ತು ಶರಣ್ಯಾಳ ನಿಜವಾದ ತಾಯಿರ್ಬೋದೇ ಎಂಬ ಗೊಂದಲದಲ್ಲಿ ತತ್ತರಿಸಿ ಹೋಗಿದ್ದಳು ಅಹಲ್ಯ. ಶರಣ್ಯಾಳ ಸದ್ಯದ ಸ್ಥಿತಿ ಸುಧಾರಿಸುವುದು ತನ್ನ ಗೊಂದಲಗಳ ಪರಿಹಾರಕ್ಕಿಂತ ಮುಖ್ಯವೆನಿಸಿ ಆ ಕ್ಷಣ ತನ್ನನ್ನ ತಾನೇ ಸಮಾಧಾನಿಸಿಕೊಂಡಿದ್ದಳು ಅಹಲ್ಯ. ಮೊದಲು ಶರಣ್ಯ ಹುಷಾರಾಗ್ಲಿ, ನಂತರ ಶಿಶಿರ್ನಲ್ಲಿ ಈ ಬಗ್ಗೆ ತಾನೇ ಕೇಳಿದ್ರಾಯ್ತು ಎಂದುಕೊಂಡಳು. ಮಗಳನ್ನ ಜೋಪಾನವಾಗಿ ನೋಡಿಕೊಂಡು ಅವಳ ಆರೈಕೆಯಲ್ಲಿ ತೊಡಗಿದ್ದ ಅಹಲ್ಯಾಳನ್ನ ಕಂಡು ಶಿಶಿರನಿಗೂ ಮರುಕವಾಗಿತ್ತು. ತಾನೇ ಅವಳಿಗೆ ಟೆನ್ಷನ್ನ ಭರದಲ್ಲಿ ಸತ್ಯವನ್ನು ಹೇಳಲೇಬಾರ್ದಿತ್ತು ಎಂದು ಅದೆಷ್ಟೋ ಬಾರಿ ಅಲವತ್ತುಕೊಂಡಿದ್ದ. ಸತ್ಯವೆಂಬುದು ಬೂದಿ ಮುಚ್ಚಿದ ಕೆಂಡದಂತೆ, ಅದನ್ನ ಕೆಲವು ಕಾಲ ಗುಪ್ತವಾಗಿಡಬಹುದೇ ಹೊರತು ಶಾಶ್ವತವಾಗಿ ಅಡಗಿಸಲು ಸಾಧ್ಯವಿಲ್ಲ. ನಾನ್ಯಾರು? ನನ್ನ ಊರು ಯಾವುದು? ನನ್ನ ಮನೆಯವರು ಯಾರು? ನನಗೆ ಸುಳ್ಳು ಹೇಳಿ ಇಷ್ಟು ವರ್ಷ ಯಾಕೆ ನನ್ನನ್ನ ಅಂಧಾಕಾರದಲ್ಲಿ ಇಟ್ಟಿದ್ರಿ? ನನ್ನ ನೈಜ ಅಸ್ತಿತ್ವವೇನು? ಗಂಭೀರವಾಗಿ ಪ್ರಶ್ನಿಸಿದ್ದಳು ಅಹಲ್ಯ. ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೆಂದು ಹೋಗಿದ್ದ ಶಿಶಿರ ಸತ್ಯವನ್ನು ಹೇಳಲು ಮುಂದಾಗಿದ್ದ. ಇಷ್ಟು ವರ್ಷಗಳಿಂದ ಅವನು ಕಾಪಾಡಿಕೊಂಡು ಬಂದಿದ್ದ ಗುಟ್ಟನ್ನ ಅವಳೆದುರು ಬಿಚ್ಚಿಟ್ಟಿದ್ದ. ನಾನು ಅಹಲ್ಯ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದೆವು. ಅವಳ ಸರಳತನ ಹಾಗೂ ಒಳ್ಳೆಯತನಕ್ಕೆ ಮನಸೋತು ಅವಳನ್ನ ಮದುವೆಯಾಗಲು ಬಯಸಿದ್ದೆ. ಅವಳಿಗೆ ತನ್ನವರೆಂದು ಇದ್ದಿದ್ದು ವಯಸ್ಸಾಗಿದ್ದ ತಾಯಿ ಮಾತ್ರ. ಅಹಲ್ಯಳನ್ನ ತನ್ನ ಕೈಯಲ್ಲಿಟ್ಟು ಆಕೆಯು ನೆಮ್ಮದಿಯಿಂದ ಕಣ್ಮುಚ್ಚಿದ್ರು. ನಮ್ಮ ಬಾಳ ಬಂಡಿ ಹಾಗೆಯೇ ಸಾಕ್ತಿತ್ತು. ನಮ್ಮದು ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತಹ ಸಂಸಾರ. ಅದನ್ನ ಇನ್ನೂ ಸುಂದರವಾಗಿಸಿದ್ದು ಶರಣ್ಯಾಳ ಆಗಮನ.
ಅರಿತು ಬಾಳುವ ಪತ್ನಿ, ಮುದ್ದಾದ ಮಗು. ಬಹುಶಃ ಆ ದೇವರಿಗೂ ನನ್ನ ಮೇಲೆ ಅಸೂಯೆ ಆಗಿರಬೇಕು. ಅಚಾನಕ್ಕಾಗಿ ಒಂದು ದಿನ ಅಹಲ್ಯಾಳ ಆರೋಗ್ಯ ಹದಗೆಡ್ತು. ಆಸ್ಪತ್ರೆಗೆ ಹೋಗೋಣವೆಂದ್ರೆ ತನಗೆ ಏನೂ ಆಗಿಲ್ಲ ಎಂದು ಉದಾಸೀನ ಮಾಡಿದ್ದವಳು ಕೊನೆಗೆ ತೀರಾ ಸಂಕಟವಾಗಲು ಶುರುವಾದಾಗ ನನ್ನ ಬಲವಂತಕ್ಕೆ ಆಸ್ಪತ್ರೆಗೆ ಬಂದಿದ್ದಳು. ಚೆಕಪ್ ಮಾಡಿಸಿದಾಗ ಅವಳಿಗೆ ಕ್ಯಾನ್ಸರ್ ಇದೆ ಅಂತ ತಿಳಿಯಿತು. ಚಿಕಿತ್ಸೆ ಮಾಡಿಸಿ ಅವಳನ್ನ ಗುಣಪಡಿಸಲು ಸಾಧ್ಯವಿಲ್ಲ ಎಂದು ಡಾಕ್ಟರ್ ಮೊದಲೇ ಹೇಳ್ಬಿಟ್ಟಿದ್ರು. ಅವಳ ಆ ಕಾಯಿಲೆ ಕೊನೆಯ ಹಂತದಲ್ಲಿತ್ತು. ಶರಣ್ಯಾಳಂತೂ ಅಮ್ಮನ ಮಗಳೇ, ತಾನಿಲ್ಲದೆ ಹೇಗೆ ಬದುಕಬಲ್ಲಳು ಎಂದು ಅವಳ ಬಗ್ಗೆ ಚಿಂತಿಸುತ್ತಲೇ ಅಹಲ್ಯಾಳ ಆರೋಗ್ಯ ಇನ್ನೂ ಹದಗೆಡ್ತು. ನನ್ನ ಮಗಳನ್ನ ಜೋಪಾನವಾಗಿ ನೋಡ್ಕೊಳ್ಳಿ, ಅವಳ ಆರೈಕೆಯನ್ನ ಪ್ರೀತಿಯಿಂದ ಮಾಡಿ, ತಾಯಿ ಇಲ್ಲದ ತಬ್ಬಲಿ ಮಗು ಅಂತ ನಿರ್ಲಕ್ಷ್ಯ ಮಾಡಬೇಡಿ. ನಮ್ಮ ಶರಣ್ಯಾಳನ್ನ ಚೆನ್ನಾಗಿ ಓದಿಸಿ ನಿಮ್ಮ ಹಾಗೆ ದಕ್ಷ ಅಧಿಕಾರಿಯನ್ನಾಗಿಸಿ ಎಂದು ಆಗಾಗ ನನ್ನ ಬಳಿ ಹೇಳುತ್ತಲೇ ಇದ್ದಳು. ಎರಡು ವರ್ಷಗಳು ನರಳಿ ಕೊನೆಗೊಂದು ದಿನ ಶಿಶಿರನ ದನಿ ನಡುಗಿತ್ತು. ತಾಯಿಯನ್ನ ಕಳೆದುಕೊಂಡ ನನ್ನ ಮಗಳು ಅಮ್ಮ ಅಮ್ಮ ಅಂತ ಕನವರಿಸುತ್ತಲೇ ಮಂಕಾಗ್ಬಿಟ್ಟಿದ್ದಳು. ಅಹಲ್ಯಾಳ ಸಾವಿನ ದುಃಖದಿಂದ ನಾನು ಅದು ಹೇಗೋ ಚೇತರಿಸ್ಕೊಂಡೆ. ಆದರೆ ನನ್ನ ಶರಣ್ಯ ತನ್ನ ಅಮ್ಮನನ್ನ ನೆನೆಯುತ್ತಾ ಅವಳಿಗಾಗಿ ಹಂಬಲಿಸುತ್ತಾ ಅವಳು ಕೂಡ ಹುಷಾರು ತಪ್ಪಿದಾಗ ನನಗೆ ಭಯವಾಗಿತ್ತು. ಎಲ್ಲಿ ನನ್ನ ಮಗುವು ನನ್ನಿಂದ ದೂರವಾಗಿ ಬಿಡುತ್ತದೋ ಎಂಬ ದಿಗಿಲಿನಲ್ಲಿ ಅವಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ನನ್ನ ಕಾರಿನಿಂದಲೇ ನಿನಗೆ ಆಕ್ಸಿಡೆಂಟ್ ಆಯಿತು. ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸುವಾಗ ಡಾಕ್ಟರ್ ಹತ್ರ ನೀನು ನನ್ನ ಹೆಂಡತಿ ಅಂತ ಸುಳ್ಳು ಹೇಳ್ಬೇಕಾಯ್ತು. ನನ್ನ ಕೈಯಲ್ಲಿ ಶರಣ್ಯಾಳನ್ನ ನೋಡಿ ಅವರು ಇರ್ಬೋದೆಂದು ಜಾಸ್ತಿ ಪ್ರಶ್ನೆ ಮಾಡದೆ ನಿನಗೆ ಚಿಕಿತ್ಸೆ ನೀಡಿದ್ರು. ನಿನಗೆ ಪ್ರಜ್ಞೆ ಬಂದಾಗ ನೀನು ಯಾರು, ನಿನ್ನ ಹೆಸರು, ವಿಳಾಸ ಏನು ನಿನಗೆ ನೆನಪಿರಲಿಲ್ಲ. ನೀನು ನಿನ್ನ ನೆನಪಿನ ಶಕ್ತಿಯನ್ನ ಕಳೆದುಕೊಂಡಿದ್ದೀಯಾ ಅಂತ ಡಾಕ್ಟರ್ ಹೇಳಿದ್ರು. ಅದೇಕೋ ನಿನ್ನನ್ನ ಕಂಡ ಕೂಡಲೇ ಶರಣ್ಯ ಅಮ್ಮ ಅಮ್ಮ ಅಂತ ನಿನ್ನ ಮಡಿದು ತಬ್ಬಿಟ್ಟಳು. ಅಷ್ಟು ದಿನ ಮಂಕಾಗಿದ್ದ ಮಗು ನಿನ್ನ ಸಾಮೀಪ್ಯದಲ್ಲಿ ಮತ್ತೆ ಚುರುಕಾಗಿತ್ತು. ನಿನ್ನ ಕಂಗಳಲ್ಲಿ ಶರಣ್ಯಾಳೆಡೆಗಿದ್ದ ಅಕ್ಕರೆ, ವಾತ್ಸಲ್ಯ ನನ್ನನ್ನ ಸತ್ಯ ಹೇಳೋದ್ರಿಂದ ತಡೆಯಿತು. ನಿನಗೆ ಅಹಲ್ಯಾಳ ಪರಿಚಯ ಕೊಟ್ಟು ನನ್ನೊಂದಿಗೆ ಕರೆದುಕೊಂಡು ಬಂದ್ಬಿಟ್ಟೆ. ಆ ದೇವರೇ ನಿನ್ನನ್ನ ಶರಣ್ಯಾಳಿಗಾಗಿ ಕಳಿಸಿರ್ಬೋದು ಎಂದು ಭಾವಿಸಿ ಇಷ್ಟು ವರ್ಷಗಳು ನಿನಗೆ ಸತ್ಯವನ್ನ ಹೇಳಲೇ ಇಲ್ಲ. ಆದರೆ ಇಷ್ಟು ವರ್ಷಗಳಲ್ಲಿ ಒಂದು ನಿಮಿಷಕ್ಕೂ ನಿನ್ನ ಬಗ್ಗೆ ಕೆಟ್ಟದಾಗಿ ಆಲೋಚನೆ ಮಾಡಿಲ್ಲ. ಕೆಟ್ಟ ಉದ್ದೇಶದಿಂದ ನಿನ್ನ ಕಿರು ಬೆರಳನ್ನ ಸಹ ಸೋಕಿಲ್ಲ. ಅದು ನಿನಗೂ ಗೊತ್ತು. ನಾನು ಮಾಡಿರೋದು ತಪ್ಪಲ್ಲ, ಅಪರಾಧ. ನಾನು ನಿನ್ನ ಅಪರಾಧಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನೀನೇನೇ ಶಿಕ್ಷೆ ಕೊಟ್ಟರೂ ಅನುಭವಿಸಲು ನಾನು ಸಿದ್ಧನಿದ್ದೇನೆ. ಶಿಶಿರ ಹೇಳಿ ಮುಗಿಸಿದಾಗ ಅಹಲ್ಯಾಳ ಕಣ್ಣಿನಿಂದ ಜಾರಿದ ಹನಿಯೊಂದು ಭುವಿಯನ್ನ ಸ್ಪರ್ಶಿಸಿತು. ಹೌದು, ಅವನು ಹೇಳ್ತಾ ಇರುವುದು ನಿಜವೇ. ಎಂದಿಗೂ ಆತ ತನ್ನ ಮೇಲೆ ಗಂಡನೆಂದು ಅಧಿಕಾರ ಚಲಾಯಿಸುವುದಾಗ್ಲಿ, ತನ್ನನ್ನ ಬಲವಂತ ಪಡಿಸುವುದಾಗ್ಲಿ ಮಾಡಿರಲಿಲ್ಲ. ತಾನಾಗೆ ಒಲಿದು ಸುಲಭವಾಗಿ ದಕ್ಕಬಹುದಾದ ಹೆಣ್ಣಿನ ಮರ್ಯಾದೆಯ ಗಡಿಯನ್ನ ಗೌರವಿಸುವ ಎಷ್ಟೋ ಗಂಡಸರನ್ನ ತಾನು ನೋಡಿರ್ಬೋದು. ಶಿಶಿರ ಎಂದಿಗೂ ಹದ್ದು ಮೀರಿ ತನ್ನೊಂದಿಗೆ ವರ್ತಿಸಿರಲಿಲ್ಲ. ಒಲವಿನ ಕಾಮನೆಗಳಿಗಿಂತ ಅಕ್ಕರೆ ಹಾಗೂ ಕಾಳಜಿಯನ್ನೇ ಹೊರಸೂಸುವ ಆತನ ಕಣ್ಣುಗಳಲ್ಲಿ ತನ್ನೆಡೆಗೆ ಎಂದಿಗೂ ನಿರ್ಮಲ ಪ್ರೇಮವನ್ನಷ್ಟೇ ಕಂಡಿದ್ದಳು. ಇನ್ನು ಶರಣ್ಯಳನ್ನ ಕೂಡ ಹೆಣ್ಣು ಮಗುವೆಂದು ಅವನೆಂದಿಗೂ ತಾಸಾರ ಮಾಡಿರಲಿಲ್ಲ. ಅವಳಲ್ಲಿ ಪ್ರಾಣವನ್ನೇ ಇಟ್ಕೊಂಡಿದ್ದವನು. ಹೆಣ್ಣು ಕುಲವನ್ನ ಗೌರವಿಸುವುದನ್ನ ಯಾರಾದ್ರೂ ಅವನಿಂದಲೇ ಕಲಿಬೇಕಿತ್ತು. ಯೋಚನೆಯಲ್ಲಿ ಮುಳುಗಿ ಹೋದಳು ಅಹಲ್ಯ. ನನ್ನ ಅಸ್ತಿತ್ವದ ಅನ್ವೇಷಣೆಯಲ್ಲಿ ನನಗೆ ಸಹಾಯ ಮಾಡ್ತೀರಾ? ಸ್ವಲ್ಪ ಸಮಯದ ಮೌನದ ನಂತರ ತಾನೇ ಪ್ರಶ್ನಿಸಿದ್ದಳು. ಖಂಡಿತ ನಿನಗೆ ಸಹಾಯ ಮಾಡಿ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋತೀನಿ. ಶಿಶಿರ ಅಭಯವಿತ್ತಿದ್ದ. ನೀನು ನಮಗೆ ಸಿಕ್ಕಿದ್ದು ಹುಬ್ಬಳ್ಳಿಯಲ್ಲಿ, ಅದರ ಹೊರತಾಗಿ ನಿನ್ನ ಗತ ಜೀವನದ ಬಗ್ಗೆ ನನಗೇನು ತಿಳಿಯದು. ಶಿಶಿರನೆಂದಾಗ ಆ ಸ್ಥಳದಿಂದಲೇ ತನ್ನ ಅನ್ವೇಷಣೆಯನ್ನ ಆರಂಭಿಸಲು ನಿರ್ಧರಿಸಿದ್ದಳು ಅಹಲ್ಯ. ಶಿಶಿರ ಅಹಲ್ಯ ಹಾಗೂ ತನ್ನ ಮಗಳೊಂದಿಗೆ ತನ್ನದೇ ಕಾರಿನಲ್ಲಿ ಹುಬ್ಬಳ್ಳಿಯತ್ತ ಪ್ರಯಾಣ ಬೆಳೆಸಿದ್ದ. ಇದೇ ಇದೇ ಜಾಗದಲ್ಲಿ ಅಂದು ನೀನು ನನಗೆ ದೊರಕಿದ್ದು ಅವನೆಂದಾಗ ಹತ್ತು ವರ್ಷದ ಹಿಂದೆ ತಾನು ನಿಮಗೆ ಇಲ್ಲಿ ಸಿಕ್ಕಿದ್ದೆ ಅಂದ್ರೆ ನನ್ನ ಊರು ಇದೇನಾ? ಗೊಂದಲದಲ್ಲೇ ಕೇಳಿದ್ದಳು ಅಹಲ್ಯ. ನಿನ್ನ ಊರು ಇದೇ ಆಗಿದ್ರೆ ನಿನ್ನವರು ಯಾರಾದ್ರೂ ಹತ್ತಿರದ ಪೊಲೀಸ್ ಸ್ಟೇಷನ್ನಲ್ಲಿ ನೀನು ಕಳೆದೋಗಿರುವ ಬಗ್ಗೆ ಕಂಪ್ಲೇಂಟ್ ಅನ್ನ ಬರ್ಸಿರ್ಬೋದು. ನಡಿ, ಅಲ್ಲೇ ಹೋಗಿ ವಿಚಾರಿಸೋಣ, ಏನಾದ್ರೂ ಮಾಹಿತಿ ಸಿಗ್ಬೋದು ಅವಳನ್ನ ಹೊರಡಿಸಿದ್ದ. ಹತ್ತು ವರ್ಷದ ಹಿಂದೆ ಅಂದ್ರೆ ಹದಿನೈದು ಮೇ ಸಾವಿರದ ಒಂಬೈನೂರ ತೊಂಬತ್ತಾರಕ್ಕೆ ಇವರು ಕಳೆದು ಹೋದ ಬಗ್ಗೆ ಯಾವ್ದಾದ್ರೂ ಕಂಪ್ಲೇಂಟ್ ಇದೆಯಾ ಅಂತ ಹುಡ್ಕೋದಕ್ಕೆ ಬಂದಿದ್ದೀರಾ? ಇವ್ರ ಹೆಸರು ಏನು ಅಂತ ಗೊತ್ತಿಲ್ಲದೆ ಹುಡ್ಕೋದು ಸ್ವಲ್ಪ ಕಷ್ಟ ಸರ್. ನಮ್ಮ ಎ ಸಿ ಪಿ ಸರ್ ರಜೆಯಲ್ಲಿದ್ದಾರೆ, ನಾವು ಪ್ರಯತ್ನ ಮಾಡ್ತೀವಿ, ನೋಡೋಣ, ಇನ್ನೊಂದೆರಡು ದಿನದಲ್ಲಿ ನಿಮಗೆ ತಿಳಿಸ್ತೀವಿ, ಸ್ಟೇಷನ್ನ ಈಗಿನ ಇನ್ಸ್ಪೆಕ್ಟರ್ ವಿಕ್ರಮ್ ಹೇಳಿದ್ರು. ಶಿಶಿರ ಸರ್ಕಾರಿ ಅಧಿಕಾರಿಯಾಗಿದ್ದರಿಂದ ತನ್ನ ಹುದ್ದೆಯ ಲಾಭ ಪಡೆದು ಪೊಲೀಸರ ಮೇಲೆ ಸ್ವಲ್ಪ ಒತ್ತಡ ಏರಿಸಿದ್ದ. ಆದ್ದರಿಂದ ಅವರು ಅಹಲ್ಯಾಳ ಬಗ್ಗೆ ಹುಡುಕೇ ತೀರುವರು ಎಂದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಸರಿ, ನಾವಿನ್ ಬರ್ತೀವಿ, ಈಕೆಯ ಬಗ್ಗೆ ಏನೇ ಮಾಹಿತಿ ಸಿಕ್ಕಿದ್ರೂ ತಿಳಿಸಿ ಎಂದು ಅಲ್ಲಿಂದ ಎದ್ದು ಹೋಟೆಲ್ ಒಂದರಲ್ಲಿ ರೂಮ್ ಪಡೆದು ಪ್ರಯಾಣದ ಆಯಾಸವನ್ನ ಪರಿಹರಿಸಿಕೊಳ್ಳಲು ನಿರ್ಧರಿಸಿದ್ರು. ಅಮ್ಮ, ನಿಮ್ಮ ಮನೆಯವರು ಸಿಕ್ಕಿದ್ರೆ ನನ್ನ ಮತ್ತು ಪಪ್ಪನನ್ನ ಬಿಟ್ಟು ಅವ್ರ ಜೊತೆ ಹೊರಟೋಗ್ತೀಯಾ? ಶರಣ್ಯಾಳ ಪ್ರಶ್ನೆಗೆ ತಬ್ಬಿಬ್ಬಾಗಿದ್ದಳು ಅಹಲ್ಯ. ಈ ಬಗ್ಗೆ ಅವಳು ಯೋಚಿಸಿಯೇ ಇರಲಿಲ್ಲ. ತಾನು ಯಾರು, ತನ್ನ ನೈಜ ಅಸ್ತಿತ್ವವೇನು ಎಂದು ಅರಿಯುವ ಉದ್ದೇಶದಿಂದ ಹೊರಟವಳಲ್ಲಿ ತನ್ನ ನೈಜತೆ ತಿಳಿದ ನಂತರ ಏನು ಎಂಬ ಪ್ರಶ್ನೆಗೆ ಉತ್ತರವೇ ಇಲ್ಲ. ಆ ರಾತ್ರಿಯನ್ನ ಪಕ್ಕದಲ್ಲಿ ನಿದ್ದೆ ಹೋಗಿದ್ದ ಶರಣ್ಯಾಳ ತಲೆ ಸವರಿಸ್ತಲೇ ಕಳೆದು ಬಿಟ್ಟಿದ್ದಳು ಅಹಲ್ಯ. ಪೊಲೀಸ್ನವರು ತಮ್ಮ ಪ್ರಯತ್ನ ಮಾಡ್ಲಿ, ನಾವು ಕೂಡ ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಮಾಡೋಣ. ನೀನು ಇಲ್ಲಿಯವಳೇ ಆಗಿದ್ರೆ ಯಾರಾದರೊಬ್ರು ನಿನ್ನನ್ನ ಗುರುತಿಸಲೇಬೇಕು ಎಂದು ಶಿಶಿರ ಅವಳೊಂದಿಗೆ ಹುಬ್ಬಳ್ಳಿಯ ಪ್ರತಿಯೊಂದು ರಸ್ತೆಯಲ್ಲೂ ತಿರುಗಿದ್ದ. ಮಧ್ಯಾಹ್ನದ ವೇಳೆಗೆ ಹೋಟೆಲ್ ಒಂದರಲ್ಲಿ ಊಟ ಮುಗಿಸಿ ಹೊರ ಬಂದವರತ್ತ ನಡೆದು ಬಂದಿದ್ದ ಒಬ್ಬ. ಲಾವಣ್ಯ, ನೀನು ಲಾವಣ್ಯನೇ ಅಲ್ವಾ? ಅದೆಷ್ಟು ವರ್ಷಗಳು ಕಳೆದೋಯ್ತಮ್ಮ ನಿನ್ನನ್ನು ನೋಡಿ. ಚೆನ್ನಾಗಿದೆಯೇನಮ್ಮ? ಅಪ್ಪ ಅಮ್ಮ ಹೇಗಿದ್ದಾರೆ? ಅಂದಾಗೆ ಇವ್ರ್ಯಾರು, ನಿನ್ ಗಂಡನ? ಚೆನ್ನಾಗಿದ್ದೀರಾ ಎಂದು ಆತ ತೀರಾ ಪರಿಚಯಸ್ಥನಂತೆ ಮಾತಾಡಿಸಿದ್ದ. ಅರವತ್ತೈದರ ಆಸುಪಾಸಿನ ಆ ವ್ಯಕ್ತಿಯ ಮುಖವನ್ನೇ ದಿಟ್ಟಿಸಿದ್ದಳು ಅಹಲ್ಯ. ತನ್ನನ್ನ ಲಾವಣ್ಯ ಎಂಬ ಹೆಸರಿಂದ ಕರೀತಿರುವ ಈತ ಯಾರಿರ್ಬೋದು? ಈತನಿಗೆ ತನ್ನ ಪರಿಚಯ ಇರುವುದೇ ಅಥವಾ ತನ್ನನ್ನ ಬೇರೆ ಯಾರೋ ಎಂದು ಭಾವಿಸಿ ಮಾತಾಡ್ತಾ ಇದ್ದಾನಾ ಎಂಬ ಗೊಂದಲ ಅವಳನ್ನ ಆವರಿಸಿತ್ತು. ಯಾಕಮ್ಮ ಆಗ ನೋಡ್ತಿದ್ದೀಯಾ? ನನ್ ಗುರುತು ಸಿಗ್ಲಿಲ್ವಾ? ನಾನು ರಾಜೀವಪ್ಪ, ನಿನ್ನ ಗೆಳತಿ ಸುಕನ್ಯಾಳ ತಂದೆ. ಗುಲ್ಬರ್ಗಾದಲ್ಲಿ ನಿಮ್ಮ ಮನೆಯ ಪಕ್ಕದಲ್ಲೇ ಇದ್ವಲ್ಲಮ್ಮ ಎಂದಿದ್ದ. ನಿಮಗೆ ನನ್ನ ಪರಿಚಯ ಇದೆಯಾ? ಅಚ್ಚರಿಯಿಂದ ಕೇಳಿದ್ದಳು ಅಹಲ್ಯ. ಇದೇನಮ್ಮ ಈಗ ಕೇಳ್ತಿದ್ದೀಯಾ? ನನಗೆ ವಯಸ್ಸಾಗಿರ್ಬೋದು, ಆದ್ರೆ ನನ್ನ ಕಣ್ಣು ಇನ್ನೂ ಅಷ್ಟೇ ಚುರುಕಾಗಿದೆ. ದೂರದಿಂದಲೇ ನಿನ್ನನ್ನ ಗುರುತಿಸ್ಬಿಟ್ಟಿದ್ದೆ. ನಿನಗಿನ್ನೂ ನಾನು ನೆನಪಾಗ್ಲಿಲ್ವಾ? ಆತ ಮರು ಪ್ರಶ್ನಿಸಿದ್ದ.
ಅಹಲ್ಯ ಒಮ್ಮೆ ಶಿಶಿರನತ್ತ ನೋಡಿದ್ದಳು. ಅವನು ಅವಳಿಗೆ ಕಣ್ಣಿನಲ್ಲೇ ಸನ್ನೆ ಮಾಡಿ ಆ ವ್ಯಕ್ತಿಯೊಂದಿಗೆ ಮಾತಿಗಿಳಿದಿದ್ದ. ಅಹಲ್ಯಾಳ ಗತ ಜೀವನದ ಬಗ್ಗೆ ಹೇಳುವಂತೆ ಅವನಲ್ಲಿ ಬಿನ್ನವಿಸಿಕೊಂಡಿದ್ದ. ನಾವು ಆಗ ಗುಲ್ಬರ್ಗಾದಲ್ಲಿ ವಾಸವಾಗಿದ್ದೆವು. ನಮ್ಮ ಮಗಳು ಸುಕನ್ಯೆ ಹಾಗೂ ನಮ್ಮ ಪಕ್ಕದ ಮನೆಯಲ್ಲಿದ್ದ ಲಾವಣ್ಯ ಇಬ್ಬರು ಒಂದೇ ವಯಸ್ಸಿನವರಾಗಿದ್ದರಿಂದ ಒಟ್ಟಿಗೆ ಕಾಲೇಜಿಗೆ ಹೋಗಿ ಬಂದು ಮಾಡ್ತಾ ಇದ್ರು. ಇಬ್ಬರು ಆತ್ಮೀಯ ಗೆಳತಿಯರು ಕೂಡ. ನಾವು ಊರು ಬಿಡುವ ವೇಳೆಗೆ ಅವರಿಬ್ಬರು ಬಿ ಕಾಂ ಎರಡನೇ ವರ್ಷದಲ್ಲಿ ಕಲಿತಾ ಇದ್ರು. ಇದೇ ಲಾವಣ್ಯಳ ತಂದೆ ಗಂಗಾಧರ್ ಅವರೇ ನಾವು ಸಾಗರದಲ್ಲಿ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಸಿದ್ದು. ಬಹಳ ಒಳ್ಳೆ ಜನ. ಒಬ್ಳೇ ಮಗಳು ಅಂತ ಲಾವಣ್ಯಳನ್ನ ಬಹಳ ಮುದ್ದಿನಿಂದ ಸಾಕಿದ್ರು. ಅವಳು ಅಷ್ಟೇ ಚೂಟಿ, ಆಟ ಪಾಠ ಎರಡರಲ್ಲೂ ಯಾವಾಗ್ಲೂ ಮುಂದು, ಬಹಳ ಧೈರ್ಯವಂತೆ. ತನ್ನ ಮುಂದೆ ಏನಾದರೂ ತಪ್ಪು ನಡೆದ್ರೆ ಅದನ್ನ ಸಹಿಸ್ತಿರ್ಲಿಲ್ಲ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತಹ ಹುಡುಗಿ ಕಣಪ್ಪ ನಮ್ಮ ಸುಕನ್ಯಾ. ಸಣ್ಣ ಪುಟ್ಟದಕ್ಕೂ ಭಯ ಪಡ್ತಾ ಇದ್ದವಳು ಈ ಲಾವಣ್ಯಳ ಸಹವಾಸದಿಂದ ಧೈರ್ಯ ಕಲ್ತಿದ್ದಾಳೆ. ಅವಳಿಗೆ ಮದುವೆಯಾಗಿ ಈಗ ಮುಂಬೈನಲ್ಲಿ ಇರ್ತಾಳೆ. ಗಂಡ ರೆವೆನ್ಯೂ ಆಫೀಸರ್, ಇಬ್ಬರು ಗಂಡ್ಮಕ್ಳಿದ್ದಾರೆ. ನಿಮ್ಗೆಷ್ಟು ಮಕ್ಕಳು? ಆತ ಮಾತು ಮುಗಿಸಿ ಸಹಜವಾಗಿಯೇ ಪ್ರಶ್ನಿಸಿದ್ದ. ನಮ್ಮ ಮಗಳು ಶರಣ್ಯ ಎಂದು ಮಗಳನ್ನ ಅವನಿಗೆ ಪರಿಚಯಿಸಿದ್ದು ಅಹಲ್ಯಾಳೆ. ಸರ್, ನಿಮಗೆ ಈಗ ಲಾವಣ್ಯಳ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಗೊತ್ತಿದೆಯಾ? ಶಿಶಿರ ಪ್ರಶ್ನಿಸಿದ್ದ. ಇಲ್ಲಪ್ಪ, ನಾವು ಸಾಗರಕ್ಕೆ ಹೋದ್ಮೇಲೆ ಅವರ ಸಂಪರ್ಕ ಕಡಿದೇ ಹೋಯ್ತು. ಹುಬ್ಬಳ್ಳಿಯಲ್ಲಿ ಬಂದು ವಾಸ ಮಾಡೋಕೆ ಶುರು ಮಾಡಿಯೇ ಆರೇಳು ವರ್ಷಗಳಾಯ್ತು ಆತ ಉತ್ತರಿಸಿದ್ದ. ಶಿಶಿರನಿಗೆ ನಿರಾಸೆಯಾಗಿತ್ತು. ಅದ್ ಸರಿ, ನೀವೀಗ ಎಲ್ಲಿರೋದು? ಹುಬ್ಬಳ್ಳಿಯಲ್ಲಿ. ನಿಮ್ಮನ್ನ ಇಷ್ಟು ದಿನಗಳಲ್ಲಿ ನೋಡೇ ಇಲ್ವಲ್ಲ, ಸುತ್ತಾಡೋಕೆ ಅಂತ ಬಂದಿದ್ರಾ? ಆತ ಪ್ರಶ್ನಿಸಿದ್ದ. ನಾವು ಮಂಗಳೂರಿನಲ್ಲಿ ಇರೋದು ಶರಣ್ಯ ಹೇಳಿದ್ದಳು. ತಕ್ಷಣ ಏನೋ ನೆನಪಿಸಿಕೊಂಡವನಂತೆ ಶಿಶಿರ, ನಿಮ್ಮ ಬಳಿ ಲಾವಣ್ಯಳ ಯಾವ್ದಾದ್ರೂ ಹಳೆಯ ಫೋಟೋ ಇದೆಯಾ ಎಂದು ಕೇಳಿದ್ದ. ಫೋಟೋ ಅಂದ್ರೆ ಎಂದು ನೆನಪಿಸಿಕೊಳ್ಳುತ್ತಾ, ಹಾ, ಕಾಲೇಜಿನ ಫಂಕ್ಷನ್ ಒಂದಕ್ಕೆ ಸೀರೆ ಉಟ್ಟಿದ್ದರು ಅಂತ ಸುಕನ್ಯಾ ಮತ್ತೆ ಲಾವಣ್ಯ ಇಬ್ಬರು ಒಟ್ಟಿಗೆ ತೆಗೆಸಿದ ಫೋಟೋ ಒಂದಿರಬೇಕು ಜ್ಞಾಪಿಸಿಕೊಂಡು ಹೇಳಿದ್ದನಾತ. ನಡೆದೆಲ್ಲವನ್ನ ಆತನಿಗೆ ಚುಟುಕಾಗಿ ವಿವರಿಸಿ ಆತನನ್ನ ಅವನ ಮನೆಗೆ ತನ್ನದೇ ಕಾರಿನಲ್ಲಿ ಕರೆದುಕೊಂಡು ಹೋಗಿ ಆ ಫೋಟೋ ಹುಡುಕಿಸಿ ತನ್ನೊಂದಿಗೆ ತಂದಿದ್ದ. ಈ ಫೋಟೋ ತಗೊಂಡು ಏನ್ ಮಾಡ್ತೀರಾ? ಅಹಲ್ಯ ಪ್ರಶ್ನಿಸಿದ್ದಳು. ಆತ ಏನೊಂದು ಉತ್ತರಿಸದೆ ಕಾರನ್ನ ಪೊಲೀಸ್ ಸ್ಟೇಷನ್ನ ಹೊರಗೆ ನಿಲ್ಲಿಸಿದ್ದ. ಸಾಹೇಬ್ರು ಈಗಷ್ಟೇ ಮನೆಗೆ ಹೋದ್ರು ಎಂದು ಕಾನ್ಸ್ಟೇಬಲ್ ಹೇಳಿದ್ದ. ಅವರಿಗೆ ಈ ಫೋಟೋ ಕೊಟ್ಟು ಏನಾದ್ರೂ ಮಾಹಿತಿ ಸಿಕ್ಕಿದ್ರೆ ಫೋನ್ ಮಾಡಿ ತಿಳಿಸೋದು ಕೇಳಿ ಎಂದು ವಾಪಸ್ ಮಂಗಳೂರಿಗೆ ಹೊರಟು ಬಂದಿದ್ರು. ಈ ಫೋಟೋದಲ್ಲಿರೋದು ನಾನೇ ಅಂದ್ರೆ ಅವ್ರು ಹೇಳಿದ್ದು ನಿಜ ಅನ್ಸುತ್ತೆ. ನನ್ನ ಹೆಸರು ಲಾವಣ್ಯ, ನಮ್ಮೂರು ಗುಲ್ಬರ್ಗ. ಹಾಗಾದ್ರೆ ನಾನ್ ನಿಮ್ಗೆ ಹುಬ್ಬಳ್ಳಿಯಲ್ಲಿ ಹೇಗ್ ಸಿಕ್ತೆ? ನಾನಲ್ಲಿ ಏನ್ ಮಾಡ್ತಿದ್ದೆ? ನನ್ನ ತಂದೆ ತಾಯಿ ಈಗ ಎಲ್ಲಿರ್ಬೋದು? ಅಹಲ್ಯ ತನ್ನ ಮನದಲ್ಲಿ ಮೂಡಿದ ಪ್ರಶ್ನೆಗಳನ್ನ ಕೇಳಿದ್ದಳು. ಶಿಶಿರನ ಗಮನ ಅವಳ ಮಾತುಗಳತ್ತ ಇರಲಿಲ್ಲ. ತನ್ನಿಂದ ಎಂತಹ ಅಚಾತುರ್ಯ ನಡೆದೋಯ್ತು. ತನ್ನದೊಂದು ನಿರ್ಲಕ್ಷ್ಯ, ಒಂದು ಸುಳ್ಳಿನಿಂದ ಇವಳ ಜೀವನದ ದಿಕ್ಕೇ ಬದಲಾಗೋಯ್ತಲ್ಲ. ಆ ವ್ಯಕ್ತಿ ಹೇಳಿದಂತೆ ಈಕೆ ಬಹಳ ಒಳ್ಳೆಯವಳಂತೂ ಹೌದು. ಯಾವುದೇ ಸಂಬಂಧವಿರದೇ ಇದ್ರೂ ಈ ಹತ್ತು ವರ್ಷಗಳಲ್ಲಿ ನಮ್ಮನ್ನ ಅದೆಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾಳೆ. ನನ್ನ ಶರಣ್ಯಾಳಿಗೆ ಒಳ್ಳೆಯ ಸಂಸ್ಕಾರವನ್ನ ನೀಡಿ ಎಷ್ಟು ಮಮತೆಯಿಂದ ಅವಳನ್ನ ಸಲಹಿದ್ದಾಳೆ. ತಾನು ಅವಳಿಗೆ ಮಾಡಿದ ದ್ರೋಹದ ಅರಿವಾದ ನಂತರವೂ ಕೂಡ ತನ್ನನ್ನು ಒಂದು ಕ್ಷಣಕ್ಕೂ ತೆಗಳಲಿಲ್ವಲ್ಲ. ಅವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಸತ್ಯದ ಅರಿವಾಗುತ್ತಿದ್ದಂತೆ ಕಿರುಚಾಡಿ ದೊಡ್ಡ ರಂಪವನ್ನೇ ಮಾಡಿಬಿಡ್ತಿದ್ರೇನೋ. ಆದರೆ ಅವಳು ಹಾಗೇನೂ ಮಾಡಲಿಲ್ಲ. ನನ್ನ ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡು ಸಂದರ್ಭವನ್ನು ಎಷ್ಟು ಚೆನ್ನಾಗಿ ನಿಭಾಯಿಸಿದಳು. ಅಷ್ಟೇ ಅಲ್ಲದೆ ಸತ್ಯದ ಅರಿವಾದ ನಂತರವೂ ಕೂಡ ಶರಣ್ಯ ಮೊದಲು ಹುಷಾರಾಗ್ಲಿ ಎಂದು ಅವಳ ಆರೈಕೆಗೆ ನಿಂತಳಲ್ಲ. ಇವಳ ಮನಸ್ಸು ಅದೆಷ್ಟು ನಿಷ್ಕಲ್ಮಶ ಹಾಗೂ ವಾತ್ಸಲ್ಯ ಪೂರಿತವಾಗಿರ್ಬೋದು. ಶರಣ್ಯ ತಾನು ಜನ್ಮವಿತ್ತ ಮಗುವಲ್ಲ, ಇನ್ಯಾರದ್ದೋ ಮಗು ಎಂದು ತಿಳಿದ್ರೂ ಅವಳ ಪ್ರೇಮದಲ್ಲಿ ಯಾವುದೇ ಬದಲಾವಣೆಯಾಗ್ಲಿಲ್ವಲ್ಲ. ಇವಳ ಕುಟುಂಬದವರು ಸಿಕ್ಕಿದ್ರೆ ಇವಳು ನಮ್ಮಿಂದ ದೂರ ಹೋಗ್ತಾಳ? ಈ ಅಕ್ಕರೆ ಹಾಗೂ ವಾತ್ಸಲ್ಯದಿಂದ ನಾನು ಹಾಗೂ ಶರಣ್ಯ ಇಬ್ಬರು ವಂಚಿತರಾಗ್ತೀವ? ಈ ಯೋಚನೆ ಬರುತ್ತಿದ್ದಂತೆ ಆತ ಗಕ್ಕನೆ ಬ್ರೇಕ್ ಹಾಕಿ ಕಾರನ್ನ ನಿಲ್ಲಿಸಿದವನೇ ನೀರಿನ ಬಾಟಲಿ ಹಿಡಿದು ಕೆಳಗಿಳಿದಿದ್ದ. ತಣ್ಣನೆಯ ನೀರಿನಿಂದ ಮುಖ ತೊಳೆದು ಹಿಂತಿರುಗಿದವನೇ ಮತ್ತೆ ಕಾರು ಚಲಾಯಿಸಲು ಆರಂಭಿಸಿದ್ದ ಶಿಶಿರ. ಅರೆ, ತಾನೇಕೆ ಇಷ್ಟೊಂದು ಅಧೀರನಾಗುತ್ತಿದ್ದೇನೆ? ತಾನು ಇವಳನ್ನ ಅಹಲ್ಯಳ ಸ್ಥಾನಕ್ಕೆ ಕರೆ ತಂದಿದ್ದು ಕೇವಲ ಶರಣ್ಯಳ ತಾಯಿಯಾಗಿ. ಈಕೆಯ ಪರಿವಾರ ಇವಳನ್ನ ತನ್ನೊಂದಿಗೆ ಕರೆದೊಯ್ಯುವುದಾದರೆ ಅದು ಒಳ್ಳೆಯದೇ ಅಲ್ವಾ? ಈಗ ಶರಣ್ಯಳು ದೊಡ್ಡವಳಾಗಿದ್ದಾಳೆ, ಅವಳು ಸಂದರ್ಭವನ್ನು ಅರಿಯುವಷ್ಟು ಪ್ರಬುದ್ಧಳಾಗಿದ್ದಾಳೆ. ಅಹಲ್ಯ ಇಲ್ಲದೆ ನಾವಿಬ್ರು ಬದುಕಬಲ್ಲೆವು ಎಂದು ಯೋಚಿಸಿದವನ ಹೃದಯ ಹಿಂಡಿದಂತಾಗಿತ್ತು. ನಿಸ್ವಾರ್ಥಳಾಗಿ ನಮ್ಮ ಆರೈಕೆ ಮಾಡಿದ ಇವಳ ಪ್ರೀತಿಯ ಋಣಭಾರ ನಮ್ಮ ಮೇಲಿದೆ. ಅದನ್ನ ಜೀವಮಾನವಿಡೀ ನಮ್ಮಿಂದ ತೀರಿಸಲಾಗದು. ಬರೀ ಋಣ ಮಾತ್ರವೇ? ಮನಸ್ಸು ತನ್ನನ್ನ ಕೆಣಕಿದಂತಾಯ್ತು. ಇಲ್ಲ, ತಾನಿವಳನ್ನ ಪ್ರೀತಿಸಿದ್ದೇನೆ, ಇವಳಿಲ್ಲದೆ ನನ್ನ ಬದುಕಿಲ್ಲ. ಶರಣ್ಯಳಿಗೆ ತನ್ನ ತಾಯಿಯ ಹಾಗೂ ನನಗೆ ನನ್ನ ಅಹಲ್ಯಳ ಅವಶ್ಯಕತೆ ಇದೆ. ಏನೇ ಆದ್ರೂ ಇವಳನ್ನ ನಮ್ಮಿಂದ ದೂರ ಮಾಡ್ಕೋಬಾರ್ದು ಎಂದು ನಿರ್ಧರಿಸಿದ ನಂತರವೇ ಅವನು ಕೊಂಚ ನಿರಾಳನಾಗಿದ್ದ. ಮರುದಿನ ಬೆಳಗ್ಗೆಯೇ ಮನೆಯ ಫೋನ್ ಬಡಿದುಕೊಳ್ಳಲಾರಂಭಿಸಿತ್ತು. ಹಲೋ, ಯಾರು ಕೇಳಿದ್ದಳು ಅಹಲ್ಯ. ನಮಸ್ತೆ ಮೇಡಮ್, ನಾನು ಇನ್ಸ್ಪೆಕ್ಟರ್ ವಿಕ್ರಮ್, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನಿಂದ. ಶಿಶಿರ್ ಸರ್ ಇದ್ದಾರಾ? ಅವರ ಬಳಿ ಸ್ವಲ್ಪ ಮಾತಾಡೋದಿತ್ತು ಎಂದಿತ್ತು ಆ ಧ್ವನಿ. ಹೇಳಿ ಸರ್. ಶಿಶಿರ್ನ ದನಿ ಕೇಳಿದಾಗ ಅತ್ತಲಿಂದ ಆತ ಮಾತು ಪ್ರಾರಂಭಿಸಿದ್ದ. ಶಿಶಿರ್ ಸರ್, ನಮ್ಮ ಎ ಸಿ ಪಿ ಸರ್ ನಿಮ್ಮ ಹತ್ರ ಮಾತಾಡಬೇಕಂತೆ, ಒಂದು ನಿಮಿಷ ಎಂದು ಫೋನನ್ನು ಅವರ ಕೈಗಿಟ್ಟಿದ್ರು. ಹಲೋ ಮಿಸ್ಟರ್ ಶಿಶಿರ್, ನಾನು ಎ ಸಿ ಪಿ ರಾಥೋಡ್. ನೀವು ತಂದುಕೊಟ್ಟ ಫೋಟೋದಲ್ಲಿರುವ ಆ ಹುಡುಗಿ ನಿಮ್ಗೆ ಹೇಗೆ ಗೊತ್ತು? ಎಲ್ಲಿದ್ದಾಳೆ ಆಕೆ? ಅವಳಿಗೋಸ್ಕರ ನಾವು ಎಷ್ಟೊಂದು ಹುಡುಕಾಡಿದ್ದೀವಿ ಗೊತ್ತಾ ಎಂದವರು ಕೇಳಿದಾಗ ಅವಳ ಬಗ್ಗೆ ತಿಳಿಸುವಂತೆ ಶಿಶಿರ ವಿನಂತಿಸಿದ್ದ. ಗುಲ್ಬರ್ಗಾದ ಕಾಲೇಜೊಂದರಲ್ಲಿ ಬಿಕಾಂ ಕಲಿತಾ ಇದ್ದಳು ಲಾವಣ್ಯ. ಹೆಸರಿಗೆ ತಕ್ಕಂತೆ ಲಾವಣ್ಯದ ಗಣಿಯೇ. ಅವಳ ಸುಂದರತೆ ಎಂಥವರನ್ನ ವಿಸ್ಮಯಗೊಳಿಸುವಂತಿತ್ತು. ಒಬ್ಬಳೇ ಮಗಳಾಗಿದ್ದುದರಿಂದ ಅವಳನ್ನ ಹುಡುಗನಂತೆಯೇ ಬೆಳೆಸಿದ್ರು. ಅನ್ಯಾಯದ ವಿರುದ್ಧ ದನಿ ಎತ್ತುವ ಅವಳ ಗುಣವೇ ಅವಳಿಗೆ ಮುಳುವಾಗಿದ್ದು. ಒಂದು ರಾತ್ರಿ ಕಾಲೇಜಿಗೆ ಹೋದ ಮಗಳು ಇನ್ನೂ ಮನೆಗೆ ಮರಳಿಲ್ಲ ಅಂತ ಅವಳ ತಂದೆ ಬಂದು ಕಂಪ್ಲೇಂಟ್ ಬರೆಸಿ ಹೋದ್ರು. ಅವಳಿಗಾಗಿ ತೀವ್ರ ತನಿಖೆ ನಡೆಸಲಾಗಿತ್ತು. ಆದರೆ ಅವಳು ಮಾತ್ರ ಸಿಗ್ಲಿಲ್ಲ. ಅವಳು ಗುಲ್ಬರ್ಗಾದಲ್ಲೆಲ್ಲೂ ಇಲ್ಲ ಎಂಬುದು ಆ ಕ್ಷಣಕ್ಕೆ ನಮಗೆ ಖಾತರಿಯಾಗಿತ್ತು. ವಾರದ ಹಿಂದೆ ಕಾಲೇಜಿನಲ್ಲಿ ರ್ಯಾಗಿಂಗ್ ಮಾಡಿ ತೊಂದರೆ ಕೊಡ್ತಾ ಇರೋರೆಂದು ಲಾವಣ್ಯ ಕೆಲವು ಹುಡುಗರ ವಿರುದ್ಧ ದೂರೆತ್ತಿದ್ದಳು. ಅದರ ಪರಿಣಾಮವೇ ಅವಳು ಕಾಣೆಯಾಗಿರುವುದು ಎಂದು ನಮಗೆ ಅರ್ಥವಾಗ್ಬಿಟ್ಟಿತ್ತು. ಆ ಕೃತ್ಯದ ಹಿಂದೆ ದೊಡ್ಡ ಕುಲಗಳ ಸುಪುತ್ರರಿದ್ದುದರಿಂದ ಮಿನಿಸ್ಟರ್ ಆಫೀಸ್ನಿಂದ ಕೇಸ್ನ ತನಿಖೆ ನಿಲ್ಲಿಸುವಂತೆ ಆದೇಶ ಬಂದಿತ್ತು. ಅವಳು ಶೋಷಣೆಗೊಳಗಾಗಿದ್ದು ತಿಳಿದ್ರೂ ನಾವೇನು ಮಾಡಲಾಗದಂತಹ ಅಸಹಾಯಕತೆಯಲ್ಲಿದ್ದೆವು. ಬಡವನ ಕೋಪ ದವಡೆಗೆ ಮೂಲ ಎನ್ನುವಂತೆ ಕಾಣೆಯಾದ ಮಗಳು ಯಾವ ಸ್ಥಿತಿಯಲ್ಲಿರುವಳೋ, ನಮ್ಮಿಂದ ಅವಳಿಗೆ ನ್ಯಾಯವನ್ನ ಕೊಡಿಸಲಾಗ್ಲಿಲ್ವಲ್ಲ ಎಂದು ಕೊರಗಿ ಅವಳ ತಂದೆ ತಾಯಿ ನೇಣಿಗೆ ಕೊರಳೊಡ್ಡಿ ಆತ್ಮಹತ್ಯೆಗೆ ಶರಣಾಗಿದ್ರು. ಲಾವಣ್ಯಾಳ ತಂದೆ ತಾಯಿಯ ಆತ್ಮಹತ್ಯೆಯ ಪ್ರಕರಣದ ತನಿಖೆ ಮಾಡುವಾಗ ನಾನು ಗುಲ್ಬರ್ಗಾದಲ್ಲಿ ಎಸ್ ಐ ಆಗಿದ್ದೆ. ಅಲ್ಲೇ ಅವರ ಕುಟುಂಬದ ಫೋಟೋದಲ್ಲೇ ಲಾವಣ್ಯಾಳನ್ನ ನೋಡಿದ್ದೆ. ಆಮೇಲೆ ನನ್ನನ್ನು ಮಂಡ್ಯಕ್ಕೆ ಟ್ರಾನ್ಸ್ಫರ್ ಮಾಡಲಾಯಿತು. ಆ ಕೇಸ್ ನನ್ನ ಕೆರಿಯರ್ನ ಅತಿ ದೊಡ್ಡ ಸೋಲಾಗಿತ್ತು. ಮೊದಲ ಬಾರಿ ಒಬ್ಬ ಶೋಷಿತೆಗೆ ನ್ಯಾಯ ಕೊಡಿಸಲಾಗಲಿಲ್ಲ ನನ್ನಿಂದ. ಅದರಿಂದಲೇ ಏನೋ ಹತ್ತು ವರ್ಷಗಳ ಹಿಂದೆ ನಡೆದ ಘಟನೆಯಾದರೂ ಆಕೆಯ ಅಮಾಯಕ ಮುಖ ನನ್ನ ಕಣ್ಣಿಗೆ ಕಟ್ಟಿದಂತಿದೆ. ಅವರ ಮಾತುಗಳನ್ನು ಕೇಳಿ ಶಿಶಿರನ ಮನ ಒಮ್ಮೆ ಕಂಪಿಸಿತು. ಅವಹೇಳನ ಅವಮಾನಗಳನ್ನೇ ಸೆರಗ್ನಲ್ಲಿ ಕಟ್ಟಿಕೊಂಡು ಶೂನ್ಯವನ್ನೇ ದಿಟ್ಟಿಸುತ್ತಾ ಇಹದ ಪರಿವಿಲ್ಲದೆ ನಡೆದು ಬರ್ತಿದ್ದ ಲಾವಣ್ಯಾಳಿಗೆ ಆಕ್ಸಿಡೆಂಟ್ ಆಗಿದ್ದು ಶಿಶಿರನ ಕಾರಿನಿಂದ. ಮಗಳು ಶರಣ್ಯಾಳ ಆರೋಗ್ಯ ತೀರಾ ಹದಗೆಟ್ಟಿತ್ತು. ಕಿಟಕಿಯಾಚೆ ಮುಖ ಹೊರಳಿಸಿದವಳನ್ನ ಒಳಗೆಳೆದುಕೊಳ್ಳುವ ಭರದಲ್ಲಿ ಎದುರಿಗೆ ಬರುತ್ತಿದ್ದ ಲಾವಣ್ಯಾಳಿಗೆ ಕಾರನ್ನ ಗುದ್ದಿದ್ದ. ರಕ್ತದ ಮಡುವಿನಲ್ಲಿ ಬಿದ್ದು ಕ್ಷೀಣವಾಗಿ ಉಸಿರಾಡ್ತಿದ್ದವಳನ್ನ ತೋಳುಗಳಲ್ಲೆತ್ತಿ ಆಸ್ಪತ್ರೆಗೆ ದೌಡಾಯಿಸಿದ್ದ. ಅವಳು ತನ್ನ ಜ್ಞಾಪಕ ಶಕ್ತಿಯನ್ನು ಕಳೆದುಕೊಂಡಿದ್ದಳು. ವಿಧಿಯ ಆಟವೆಂಬಂತೆ ಅಹಲ್ಯಾಳ ಅಸ್ತಿತ್ವವನ್ನು ಹೊತ್ತು ಶಿಶಿರನ ಮಡದಿಯಾಗಿ, ಶರಣ್ಯಾಳ ತಾಯಿಯಾಗಿ ಹತ್ತು ವರ್ಷಗಳನ್ನು ಕಳೆದು ಬಿಟ್ಟಿದ್ದಳು. ಅಹಲ್ಯಾಳಿಗೆ ತನ್ನ ಗತ ಜೀವನ ಮರೆತೋಗಿರುವುದೇ ಒಳ್ಳೆಯದಾಯಿತು ಎಂದುಕೊಂಡಿದ್ದ ಶಿಶಿರ. ಅವಳದಲ್ಲದ ತಪ್ಪಿಗೆ ಅವಳು ನೋವನ್ನು ಅನುಭವಿಸುವುದು ಅವನಿಗೂ ಒಪ್ಪಿಗೆ ಇರಲಿಲ್ಲ. ಸರ್, ನಿಮ್ಮಿಂದ ನನಗೊಂದು ಸಹಾಯ ಆಗಬಹುದೇ ಕೇಳಿದ್ದ. ಖಂಡಿತ ಹೇಳಿ ಸರ್ ಎಂದಿದ್ರು ಎ ಸಿ ಪಿ ರಾಠೋಡ್. ದಯವಿಟ್ಟು ಈ ವಿಷಯವನ್ನು ಇಲ್ಲಿಗೆ ಮರೆತುಬಿಡಿ. ನಾನು ನಿಮ್ಮ ಬಳಿ ಅಹಲ್ಯಾಳ ಬಗ್ಗೆ ಕೇಳಲು ಬಂದಿದ್ದರಿಂದ ಹಿಡಿದು ಈಗ ನೀವು ನನಗೆ ಹೇಳಿದ ವಿಷಯದ ತನಕ ಪ್ರತಿಯೊಂದನ್ನು ಮರೆತುಬಿಡಿ. ನಾನು ನಿಮ್ಮನ್ನು ಏನು ಕೇಳಲೂ ಇಲ್ಲ, ನೀವು ನನಗೆ ಏನು ಹೇಳಲೂ ಇಲ್ಲ. ಅವಳೀಗ ಲಾವಣ್ಯಾಳಲ್ಲ, ನನ್ನ ಪತ್ನಿ ಅಹಲ್ಯ, ನನ್ನ ಮಗಳ ತಾಯಿ. ಅವಳಿಗೆ ತನ್ನ ಬಗ್ಗೆ ತಿಳಿಯುವುದು ಬೇಡ. ಅವಳು ಈಗ ಇರುವ ಹಾಗೆ ನೆಮ್ಮದಿಯಿಂದ ಇದ್ಬಿಡ್ಲಿ. ನೀವು ಕೂಡ ಈ ಬಗ್ಗೆ ಯಾರಲ್ಲೂ ಹೇಳಬೇಡಿ, ನನಗೆ ಇಷ್ಟು ಉಪಕಾರ ಮಾಡಿ ಎಂದಿದ್ದ. ಆಕೆ ನಿಮ್ಮೊಂದಿಗೆ ನೆಮ್ಮದಿಯಾಗಿದ್ದಾಳೆ ಅಂದರೆ ನನಗೂ ಅಷ್ಟೇ ಸಾಕು. ಇಷ್ಟು ವರ್ಷಗಳ ಕಾಲ ನನ್ನ ಮನದಲ್ಲಿದ್ದ ಭಾರ ಈಗ ಇಳಿದಂತಾಯ್ತು ಎಂದವರು ಹೇಳಿದಾಗ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ಕರೆಯನ್ನು ತುಂಡರಿಸಿದ್ದ ಶಿಶಿರ. ಮರೆವು ಎಂಬುದು ಕೆಲವೊಮ್ಮೆ ವರದಾನವಿದ್ದಂತೆ. ಕುಕ್ಕಿ ತಿನ್ನುವ ಗತ ನೆನಪುಗಳಿಂದ ತಪ್ಪಿಸಿಕೊಳ್ಳಲು ಆ ದೇವರು ಕರುಣಿಸಿರುವ ವರದಾನ ಎಂದುಕೊಂಡಿದ್ದ. ಅವನಿಗೆ ತಿಳಿದಿರದ ವಿಷಯವೆಂದರೆ ಇಷ್ಟೊತ್ತು ಯಾವ ವಿಷಯವನ್ನ ಅವನು ಕೇಳಿಸಿಕೊಂಡನು, ಯಾವ ವಿಷಯವನ್ನ ಅಹಲ್ಯಳಿಂದ ಮುಚ್ಚಿಡಲು ಬೇಡಿಕೊಂಡನು, ಅದನ್ನೇ ಎಕ್ಸ್ಟೆನ್ಷನ್ ಟೆಲಿಫೋನಿಂದ ಅಹಲ್ಯ ಕೇಳಿಸಿಕೊಂಡಿದ್ದಳು. ತನ್ನ ಬಗ್ಗೆ ಇಷ್ಟೊಂದು ಕಾಳಜಿ ಇರುವ ಶಿಶಿರ ತನ್ನ ಜೀವನದ ಕಹಿ ಸತ್ಯವನ್ನ ಕೇಳಿಸಿಕೊಂಡ ನಂತರವೂ ಅವನಲ್ಲಿ ಯಾವುದೇ ಬದಲಾವಣೆಯಾಗದೇ ಇದ್ದಾಗ ಅವಳ ದೃಷ್ಟಿಯಲ್ಲಿ ಆತ ದೇವರಾಗ್ಬಿಟ್ಟಿದ್ದ. ಅಂದು ಆತ ತನ್ನನ್ನು ಅಹಲ್ಯಳೆಂದು ಕರೆದುಕೊಂಡು ಬಂದದ್ದು ಒಳ್ಳೆಯದೇ ಆಯಿತು. ಇಲ್ಲದಿದ್ದರೆ ಸಮಾಜದಲ್ಲಿ ತಾನೊಬ್ಬ ಕೆಟ್ಟ ಹೆಂಗಸು ಎಂಬ ಪಟ್ಟ ಹೊತ್ತು ಬದುಕಬೇಕಾಗ್ತಿತ್ತಲ್ಲ. ಆ ಕೆಟ್ಟ ಜೀವನದಿಂದ ನನ್ನನ್ನು ಹೊರಗೆಳೆದು ಹೊಸದೊಂದು ಅಸ್ತಿತ್ವವನ್ನು ಕರುಣಿಸಿದವನ ನೆರಳಿನಲ್ಲಿ ತನ್ನ ಉಳಿದ ಜೀವನವನ್ನ ಕಳೆದ್ಬಿಡಬೇಕೆಂದು ನಿಶ್ಚಯಿಸಿಬಿಟ್ಟಿದ್ದಳು. ಮನಸೋ ಇಚ್ಛೆ ಅತ್ತು ಸಮಾಧಾನ ಮಾಡಿಕೊಂಡು ಹೊರ ಬಂದವಳು ಶಿಶಿರನ ಕಾಲಿಗೆರಗಿದ್ದಳು. ಅಹಲ್ಯ, ಏನ್ ಮಾಡ್ತಿದ್ದೀಯಾ ಎಂದವನ ಎದೆಗೊರಗಿ ನನ್ನನ್ನ ನಿಮ್ಮಿಂದ ಯಾವತ್ತೂ ದೂರ ಮಾಡಬೇಡಿ ಎಂದಿದ್ದಳು. ಅವಳ ಕೈ ಹಿಡಿದು ದೇವರ ಕೋಣೆಯತ್ತ ಕರೆದೊಯ್ದವನು ಅಲ್ಲೇ ಬಾಗಿ ಕುಂಕುಮದ ಡಬ್ಬಿಯನ್ನ ಕೈಗೆತ್ತಿಕೊಂಡಿದ್ದ. ಮನಸ್ಪೂರ್ವಕವಾಗಿ ಇಂದಿನಿಂದ ನಿನ್ನನ್ನ ನನ್ನ ಹೆಂಡತಿಯಾಗಿ ಸ್ವೀಕರಿಸ್ತಾ ಇದ್ದೀನಿ. ನಿನ್ನ ಗತ ಜೀವನ ಏನೇ ಆಗಿದ್ರೂ ಸರಿಯೇ, ನನಗದು ಬೇಡ. ನಿನ್ನ ಅಸ್ತಿತ್ವದ ಹುಡುಕಾಟವನ್ನ ಇಲ್ಲಿಗೆ ನಿಲ್ಲಿಸ್ಬಿಡು. ನಿನ್ನ ಅಸ್ತಿತ್ವ ನನ್ನ ಮನೆ ಮನದೊಡತಿ ಎನ್ನುವುದೇ. ನನ್ನ ಪಾಲಿಗೆ ನೀನು ಯಾವತ್ತಿಗೂ ಅಹಲ್ಯಾಳೆ ಎನ್ನುತ್ತಾ ದೇವರ ಎದುರಿಗಿದ್ದ ಕುಂಕುಮವನ್ನು ಅವಳ ಹಣೆಗೆ ಹಚ್ಚಿದ್ದ. ತಮಗೆ ಸತ್ಯದ ಅರಿವಿದೆ ಎಂದು ಇಬ್ಬರೂ ತೋರಿಸಿಕೊಳ್ಳಿಲ್ಲ. ನಿದ್ದೆಗಣ್ಣಿನಲ್ಲಿ ಕೆಳಗಿಳಿದು ಬಂದಿದ್ದ ಶರಣ್ಯ ತಂದೆ ತಾಯಿಯ ಜೀವನದ ಅಪರೂಪದ ಕ್ಷಣವನ್ನ ಕಣ್ತುಂಬಿಕೊಂಡವಳೇ ಓಡಿ ಬಂದು ಇಬ್ಬರನ್ನ ತಬ್ಬಿಕೊಂಡಿದ್ದಳು. ಅಹಲ್ಯಳ ಬಾಳಿನ ಕಹಿಗಳನ್ನೆಲ್ಲ ನುಂಗುವಂತೆ ಅವಳ ನೋವನ್ನೆಲ್ಲ ಮರೆಸುವ ಸಲುವಾಗಿ ಶಿಶಿರನ ರೂಪದಲ್ಲಿ ಅವಳ ಜೀವನದಲ್ಲಿ ಮತ್ತೆ ಅರುಣೋದಯವಾಗಿತ್ತು. ಇಂದಿಗೂ ಪ್ರಪಂಚದಲ್ಲಿ ಲಾವಣ್ಯಳಂತೆ ಶೋಷಣೆಗೊಳಗಾದ ಅದೆಷ್ಟು ಹೆಣ್ಮಕ್ಳಿದ್ದಾರೆ. ಶಿಶಿರನಂತೆ ಅವರ ಗತವನ್ನ ಮರೆಸಿ ಹೊಸದೊಂದು ಬದುಕನ್ನ ಕಟ್ಟಿಕೊಳ್ಳಲು ಸಹಕರಿಸುವ ಸಂಗಾತಿ ದೊರಕುವುದು ಅಪರೂಪ. ಅಂತಹ ಪುರುಷರನ್ನ ತಮ್ಮ ಬದುಕಲ್ಲಿ ಹೊಂದಿರುವ ಮಹಿಳೆಯರೇ ಧನ್ಯ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.